ಯಡ್ರಾಮಿ ತಾಲೂಕಿನ ನವೋದಯ ಖಾಸಗಿ ಶಿಕ್ಷಣ ಸಂಸ್ಥೆಯ ಮುಖ್ಯ ಶಿಕ್ಷಕ ಹಾಜಿ ಮಲಂಗ ಘಣಿಯಾರ ಎಂಬುವವರ ಮೇಲೆ 4ನೇ ತರಗತಿಯಲ್ಲಿ ಓದ್ತಾ ಇದ್ದ 11 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪ ಇದೆ. ಪುಟ್ಟ ಬಾಲಕಿಯ ಮೇಲೆ ಆರೋಪಿ ಮುಖ್ಯ ಶಿಕ್ಷಕ ಹಾಜಿ ಮಲಂಗ ಘಣಿಯಾರ 11 ಬಾರಿ ಅತ್ಯಾಚಾರಗೈದಿದ್ದಾನೆ ಅಂತ ಆರೋಪಿಸಲಾಗಿದೆ. ಬಾಲಕಿ ರಕ್ತಸ್ರಾವದಿಂದ ಬಳಲ್ತಿದ್ದಾಗ ಅತ್ಯಾಚಾರ ನಡೆದಿದೆ ಅಂತ ತಿಳಿದು ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಆಕ್ರೋಶಗೊಂಡ ಆಲೂರ ಗ್ರಾಮಸ್ಥರು ಸಂತ್ರಸ್ತೆ ಬಾಲಕಿಗೆ ನ್ಯಾಯ ಕೊಡಿಸಲು ಪ್ರತಿಭಟನೆ ಮಾಡಿದ್ರು. ಆರೋಪಿ ಶಿಕ್ಷಕನಿಗೆ ಜೀವಾವಧಿ ಶಿಕ್ಷೆ ಬೇಡ, ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಆಗ್ರಹಿಸಿ ಆಲೂರು ಗ್ರಾಮದ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ್ರು. ಬಳಿಕ ಗ್ರೇಡ್ 2 ತಹಸೀಲ್ದಾರ್ ಸ್ಥಳಕ್ಕೆ ಆಗಮಿಸಿದ ನಂತರ ಅವರ ಮುಖಾಂತರ ಮಾನ್ಯ ಗೃಹ ಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ತಲೆ ತಗ್ಗಿಸುವಂತ ಆ ಪುಟ್ಟ ಬಾಲಿಕೆಯ ತೀವ್ರ ರಕ್ತಸ್ರಾವದಿಂದ ಆಗುತ್ತಿದ್ದು, ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾಳೆ. ಅತ್ಯಾಚಾರವೆಸಗಿದ ಕಾಮುಕ ಹಾಜಿ ಮಲಂಗ್ ಗಣಿಯಾರ್ ಈತನಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಅವನ ಹೆಸರಿನಲ್ಲಿ ಇರ್ತಕ್ಕಂಥ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಆ ಶಾಲೆಯನ್ನು ಶಾಶ್ವತವಾಗಿ ಮುಚ್ಚಬೇಕು. ಜೊತೆಗೆ ಅತ್ಯಾಚಾರವಾಗಾದ ಬಾಲಕಿಯ ಕುಟುಂಬಕ್ಕೆ 25 ಲಕ್ಷ ರೂಪಾಯಿಗಳು ಪರಿಹಾರ ನೀಡಬೇಕು. ಅವಳ ವಿದ್ಯಾಭ್ಯಾಸಕ್ಕೆ ಖರ್ಚು ವೆಚ್ಚ ಸಂಪೂರ್ಣ ಸರ್ಕಾರ ಭರಿಸಬೇಕು. ಕುಟುಂಬದ ಸದಸ್ಯರೊಬ್ಬರಿಗೆ ಸರ್ಕಾರ ನೌಕರಿ ನೀಡಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಚನೆ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಕೇಳುತ್ತೇನೆ. ಧನ್ಯವಾದಗಳು. ಇಂದಿನ ತಹಸೀಲ್ದಾರ್ ಅವರಿಗೆ ಈ ಹೋರಾಟದ ಇವತ್ತಿನ ಮಂಜುನಾಥ್ ಉಪ ತಹಸೀಲ್ದಾರ್ ಅವರಿಗೆ ನೀಡುತ್ತಿದ್ದೇವೆ ಎಲ್ಲ ಸಮಾಜ ಸಮುದಾಯ ಮುಖಂಡರು.
ಸರ್, ಬ್ಯಾಡ ತೋರಿ, ಬ್ಯಾಡ ತೋರಿ ಸರ್.
ನಮ್ಮ ಮನವಿಗೆ ಸ್ವೀಕರಿಸಿ ಒಂದು ಯಾರು ಮಾತಾಡೋದು
ಎಲ್ಲರಿಗೂ ನಮಸ್ಕಾರ. ಶ್ರೀ ಸೇವಾಲಾಲ್ ಜಗದಂಬ ದೇವಸ್ಥಾನ ಟ್ರಸ್ಟ್ ಏನು ಮನವಿ ಪತ್ರವನ್ನು ಸಲ್ಲಿಸಿದ್ರೆ, ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕಳಿಸ್ಕೊಡ್ತೀವಿ.
ಬರ್ರಿ, ಬರ್ರಿ, ಬರ್ರಿ.
ಅಲ್ಲಿ ಕಳಿಸ್ಕೊಟ್ಟು ತಮಗೇನದ ನಾನು
ಬರ್ರಿ, ಬರ್ರಿ ಸರ್, ಬರ್ರಿ.
ಎಲ್ಲರಿಗೂ ಧನ್ಯವಾದಗಳು.